ಈ ಬೆಳಗಾವಿ ಜಿಲ್ಲೆ ಬಾಗಲಕೋಟೆ ರಸ್ತೆ ರಸ್ತೆಯೊಳಗ ರಸ್ತೆ ಏನು ರೈತರನ್ನ ಅರೆಸ್ಟ್ ಮಾಡತಕ್ಕಂತ ಕೆಲಸ ಪೊಲೀಸ್ ಇಲಾಖೆ ಮಾಡೇಕಿ ಇದನ್ನು ನಾವು ಬಹಳ ತೀವ್ರವಾಗಿ ಕಂಡುರ್ತೇವೆ ಯಾಕಂತಂದ್ರೆ ನಾಲ್ಕು ದಿನದಿಂದ ಅಲ್ಲಿ ರೈತರು ಕೂತರು ಸರ್ಕಾರ ಬಂದಿಲ್ಲ ಕೇಳಾಕ ಇವತ್ತ ಆ ರಸ್ತೆ ನಿನ್ನೆ ಹುಕ್ಕೇರಿ ಇವತ್ತು ಗೋಕಾಕ ಇದೇ ರೀತಿ ಅಲ್ಲಿ ಹೋರಾಟ ಮುಂದೆ ನಡೆದ್ರೆ ನಾಳೆ ಎರಗಟ್ಟಿ ಮುನವಳ್ಳಿ ಸೌದಟ್ಟಿ ಬೈಲಹೊಂಗಲ್ ರಾಜ್ಯಾದ್ಯಂತ ಈ ಹೋರಾಟ ನಡೀತೀವಿ ಎಷ್ಟು ಜನ ರೈತರು ನೀವು ಅರೆಸ್ಟ್ ಮಾಡಿದ್ರಿ ಎಷ್ಟು ಅರೆಸ್ಟ್ ಮಾಡ್ತೀವಿ ನೀವು ಏನೋ ಕೇಸ್ ಹಾಕ್ತೀವಿ ಅಂದ್ರೆ ಎಲ್ಲಕ್ಕೂ ರೈತರು ಗಟ್ಟಿಯಾಗೆ ಬಂದಿರ್ತಾರೆ ಇವತ್ತ ಅದಕ್ಕೆ ಗಟ್ಟಿ ತರದಿಂದ ಹೇಳಕತ್ತೀವಿ ಈ ಪೊಲೀಸ್ ಇಲಾಖೆಗೂ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ನಾವೇನು ತುಡೋರಲ್ಲ ಕಬ್ಬು ಬೆಳೆಸಿ ಕೊಟ್ಟಂತ ನಾವು ಬೆಳಿಗ್ಗೆ ಬೆಲೆ ಕೇಳಾಕತ್ತೀವಿ ನಾವು ಕಬ್ಬನ್ನು ಹೋದಂತ ಅವ್ರ ತುಡುಗ್ರ ಕಾರ್ಖಾನೆ ಅವ್ರ ತುಡುಗ್ರ ಅವ್ರಿಗೆ ಅರೆಸ್ಟ್ ಮಾಡ್ರಿ ಇಲ್ಲ ಅಂತಂದ್ರ ರೈತರೇನು ಕೇಳಕತ್ತಾರೋ ನ್ಯಾಯಯುತ ಬೆಲೆ ಎತ್ತಿ ಅವ್ರಿಗೆ ಬಂದು ಸರಿಯಾದ ಬೆಲೆಯನ್ನ ಮೂರ್ ಸಾವಿರದ ಐದುನೂರು ರೂಪಾಯಿ ಬೆಲೆ ಕೂಡ್ರಿ ರೈತರು ಯಾಕೆ ಬೀದಿಗೆ ಬರ್ತಾರೋ ರೈತರು ಯಾಕೆ ಹಾಲಿನ ಹೋರಾಟ ಮಾಡ್ತಾರೋ ನಾವು ಅರೆಸ್ಟ್ ಮಾಡುವಂತ ಸಂದೇಶ ಇದು ಬರುವುದಿಲ್ಲ ಸನ್ನಿವೇಶ ಬರುವುದಿಲ್ಲ ಅನ್ನುವಂತ ಗಟ್ಟಿಯಾದ ಸಂದೇಶ ಪೊಲೀಸ್ ಇಲಾಖೆ ದಯವಿಟ್ಟು ಸರ್ಕಾರಕ್ಕೆ ಕೊಡ್ರಿ ಅದನ್ನ ಬಿಟ್ಟು ನೀವು ಅವರ ಆದೇಶದ ಪ್ರಕಾರ ಅಂತ ಹೇಳಿ ಸಾರ್ವಜನಿಕ ತೊಂದರೆ ಆಕೈತೆ ಹೇಳಿ ರೈತರನ್ನ ಅರೆಸ್ಟ್ ಮಾಡೋ ಕೆಲಸಕ್ಕೆ ಏನಾದ್ರು ಹೋದ್ರ ನಾವಿಂದ್ರ ಲಕ್ಷಾಂತರ ಜನ ಎಲ್ಲ ರದ್ದಿ ಮೇಲೆನಾ ಹೋರಾಟ ಪ್ರಾರಂಭ ಆಗ್ತಾವ